ಓ ನಮಃ ಶಿವಾಯ. ನಮಸ್ಕಾರ ಗುರುದೇವ, ಶರಣು ಶರಣಾರ್ಥಿ. ಯೂಟ್ಯೂಬ್ ಚಾನಲಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ತುಂಬ ಧನ್ಯವಾದಗಳು. ಭೂಮಿ ಒಳಗೆ ನೀರು ನೋಡ್ರಿ ಯಾವ ರೀತಿ ಬರ್ತಾವ ಅಂತ ಹೇಳಿ ಸತತವಾಗಿ ಇದೇ ರೀತಿ ನೀರು ಬರ್ತಾನೆ ಇರ್ತಾವೆ. ಇನ್ನು ಇದು ಪರಿಚಯ ಮಾಡಿಕೊಡ್ತೀನಿ ಬರ್ರಿ. ಯಾವ ಸ್ಥಳ ಅಂತ ಹೇಳಿದ್ರೆ ನಮ್ಮ ಕಲಬುರ್ಗಿ ಜಿಲ್ಲೆ ಒಳಗೆ ಇರುವಂಥ ತಾಲೂಕು ಚಿಂಚೋಳಿ ಊರು ಒಳಗೆ ಈ ಪಂಚಲಿಂಗೇಶ್ವರ ಬುಗ್ಗಿ ಅದ ರೀ. ಪಂಚಲಿಂಗೇಶ್ವರ ಬುಗ್ಗಿ ಸ್ಥಳದ ಒಳಗೆ ಐದು ಲಿಂಗಗಳು ಕೂಡಿ ಇರೋ ಸಲುವಾಗಿ ಇದಕ್ಕೆ ಪಂಚಲಿಂಗೇಶ್ವರ ಅಂತ ಕರೀತಾರೆ. ನೋಡ್ಲತ್ತಿರಲ್ಲ, ಇಲ್ಲಿ ತೋರ್ಸತ್ತಾರ, ನೀವು ನೋಡ್ಬೋದು. ಬುಗ್ಗಿ ಅಂದ್ರೆ ಅಂತ ಹೇಳಿದ್ರಿ ನೀರ ಬರ್ತಾನೆ ಇರ್ತಾವೆ, ಅದಕ್ಕೆ ಬುಗ್ಗಿ ಅಂತ ಹೇಳಿ ಕರೀತಾರೆ. ಆ ಬುಗ್ಗಿ ಒಳಗೆ ಬರುವಂಥ ನೀರು ಹರ್ಕೊಂಡು ಹೋಗಿ ಲಿಂಗಗಳ ಅಭಿಷೇಕ ಆಗಿ ಹೋಗಿ ನದಿಗೆ ಸೇರ್ತದೆ. ಆದರೆ ಬರುವಂಥ ಸ್ಥಳ ಎಲ್ಲಿಂದ ಬರ್ತವೆ ನೀರಂತ ಹೇಳಿ ಯಾರಿಗೂ ಕೂಡ ಕಂಡು ಹಿಡಿಯೋಕೆ ಆಗಿಲ್ಲ ರೀ. ನನಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಕೆಲವು ದಿನಗಳ ಹಿಂದೆ ಏನು ಆಗಿತ್ತು ಅಂತ ಹೇಳಿದ್ರೆ, ಕೊಟ್ಟಂಕೊಟ್ಟ ಒಳಗೆ ಇರುವಂಥ ಒಂದು ಬಾವಿ ಒಳಗೆ ದೀಪ ಹಚ್ಚಿ ಬಿಟ್ಟಾಗ ಅದು ಇಲ್ಲಿ ಬಂದು ತೇಲ್ಯದಂತ ಹೇಳಿ ಕೆಲವೊಂದು ಮಾತುಗಳು ಕೇಳಿ ಬರ್ತಾವ್ರಿ. ಇಲ್ಲಿನ ಜನ ನಮಗೆ ಹೇಳಿದ್ರಿ, ಸಿದ್ದರಾಮಯ್ಯ ಮಠ ಏನೋ ಅಂತ ತಂದು ಬಿಟ್ಟರೆ ಒಂದು ಇಲ್ಲಿ ತೇಲ್ಯದ ಮತ್ತು ಈ ಕಡೆ ಸೈಡ್ ಅದರ ಬಾಜು ಅಲ್ಲಿ 1 ಮೀಟರ್ ನೇಗಿಲ ಬಂದು ತೇಲ್ಯದಂತ, ಅಷ್ಟು ಜಾಗ ಅದ ಅಂತ ಹೇಳಿ ದೇವರ ಮಹಿಮೆ ಅಂತ ಹೇಳಿದ್ರು ಇಲ್ಲಿನ ಜನ. ದೀಪ ಇರ್ಬೋದು. ಈ ಪಂಚಲಿಂಗೇಶ್ವರ ಬುಗ್ಗಿ ಒಳಗೆ ಬರುವಂಥ ನೀರು ಕುದ್ದಂಗ ಕಾಣಿಸ್ತಾವ. ಯಾವ ರೀತಿ ನೀರು ಬಿಸಿ ಆದಂಗ ಮ್ಯಾಗ ಕುದೀತಿರ್ತಾವಲ್ಲ, ಆ ರೀತಿ ಭೂಮಿ ಒಳಗೆ ನೀರು ಬರ್ತಾನೆ ಇರ್ತಾವ. ನೋಡ್ಲಕ್ಕ ಯಾವ ರೀತಿ ಕಾಣಿಸ್ತದ, ಬಹಳಷ್ಟು ಸಂತೋಷ ಆಗ್ತದ. ನೀವು ಏನು ನೆಕ್ಸ್ಟ್ ಟೈಮ್ ಚಿಂಚೋಳಿ ಹೋದ್ರ ಅಂತ ಹೇಳಿದ್ರಿ, ಈ ಪ್ಲೇಸಿಗೆ ವಿಸಿಟ್ ಮಾಡಿಕೊಂಡು ನೋಡಿಕೊಂಡು ಬರ್ರಿ, ಯಾವ ರೀತಿ ಬರ್ತಾವಂತ ಹೇಳಿ. ಇವತ್ತು ನಾನು ಕೊಟ್ಟಂಥ ನಿಮಗೆ ಮಾಹಿತಿ ಪಂಚಲಿಂಗೇಶ್ವರ ಬುಗ್ಗಿ ಇಷ್ಟ ಆಗೈತೆ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಫಾಲೋ ಮಾಡಿರಿ. ಈ ವಿಡಿಯೋ ಕಡೆ ತನಕ ನೋಡಿರಿ ಮತ್ತು ಶೇರ್ ಮಾಡಿರಿ. ತುಂಬ ಧನ್ಯವಾದಗಳು. ಹರ ಹರ ಮಹಾದೇವ್. ಶರಣು ಶರಣಾರ್ಥಿ. ಓಂ ನಮಃ ಶಿವಾಯ. ನಿಮ್ಮ ಆಶೀರ್ವಾದ ಸದಾ ನಮ್ಮಲ್ಲಿ ಇರಲಿ. ಹಿರಿಯರು ಚಿಕ್ಕವ್ರದು ಎಲ್ಲ ಒಳ್ಳೇದು ಮಾಡಿರಿ. ತುಂಬ ಧನ್ಯವಾದಗಳು. ನಮ್ಗೆ ಹೋಗಿ ಬಂದಾಗ, ಊರಿಗೆ ಹೋಗಿ ಬಂದಾಗ ಗಾಡಿ ಹೊಲಸಾಗಿತ್ತು ರೀ. ನಡಬರ್ಕಲ್ಲಿ ವಾಟ್ರು ಸರ್ವಿಸಿಂಗ್ ಮಾಡಿಕೊಂಡು ಸ್ವಚ್ಛ ಆಯ್ತು, ಕ್ಲೀನ್ ಆಯ್ತು ರೀ. ಭಾಳ ಟಯರ್ಡ್ ಆಗಿತ್ತು, ವಾಟರ್ ಸರ್ವಿಸಿಂಗ್ ಮಾಡಿಕೊಂಡು. ಧನ್ಯವಾದಗಳು.